ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನನ್ನರಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರ್ಗಿಂತ ಮಾಡ್ಕೊಂಡದೇ ಇರೋರೇ 95% ನೋಡ್ತಾ ಇರೋದು. ಅದಕ್ಕೋಸ್ಕರ ಪದೇ ಪದೇ ಹೇಳ್ತಾ ಇದ್ದೀವಿ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ವ್ಲಾಗು ಬೆಳಗ್ಗೆದು ಸಂಜೆದು ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ಮಕರ ಸಂಕ್ರಾಂತಿ. ಇವತ್ತು ಒಂದು ದೇವ್ರದ್ದು ಒಂದು ಮುಡಿ ಥರ ಇದೆ, ಅದನ್ನು ಕಟ್ಟಿಬಿಟ್ಟು ಇಟ್ಟರೆ ತುಂಬ ಒಳ್ಳೆಯದು. ಮಕರ ಸಂಕ್ರಾಂತಿನೇ ಅಂತೇನಿಲ್ಲ, ಇದು ಸೋಮವಾರ ಮಾಡ್ಕೊಬೋದು, ಶುಕ್ರವಾರ ಮಾಡ್ಕೊಬೋದು. ನಮಗೆ ನಮ್ಮ ಏನಾದರೂ ಕೆಟ್ಟ ಯೋಚನೆಗಳು, ಅಂದರೆ ಕೆಟ್ಟ ಕನಸುಗಳು ಬೀಳೋದು, ಈ ಹಣಕಾಸಿನ ತೊಂದರೆ, ಏನಾದರೂ ಕಾಯಿಲೆಗಳಿದ್ದರೆ, ಈಗ ನಮಗೆ ತುಂಬ ವಾಸಿ ಆಗದೆ ಇರೋವಂಥ ಕಾಯಿಲೆಗಳು ಇರುತ್ತೆ, ಅಂಥವಕ್ಕೆಲ್ಲ ಇದು ಪರಿಹಾರ ತುಂಬ ಒಳ್ಳೆಯದು. ದೆವ್ವ ಅಂತ ಇದ್ಮೇಲೆ ದೇವರು ಅನ್ನೋರು ಇದ್ದೇ ಇರ್ತಾರೆ. ನಾನು ನಂಬ್ತೀನಿ ದೇವ್ರನ್ನ, ನನಗೆ ತುಂಬ ನಂಬಿಕೆ ಇದೆ ದೇವ್ರ ಮೇಲೆ. ಅದಕ್ಕೆ ಇವತ್ತು ಒಂದು ಮಾಡಿ ತೋರಿಸ್ತೀನಿ. ಅದು ಮಾಡಿ ದೇವ್ರ ಮನೆಯಲ್ಲಿ ಇಟ್ಕೊಬೇಕು. ಅದು ಯಾವ ಥರ ಏನು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟ್ ಒಂದು ರೆಡ್ ಕ್ಲಾತ್ ತಗೊಬೇಕು. ಇದು ರೆಡ್ ಕ್ಲಾತು. ಇದರಲ್ಲೊಂದು ಸ್ವಲ್ಪ ಕಟ್ ಮಾಡಬೇಕು, ಕಟ್ ಮಾಡಿ ಎತ್ಕೊಬೇಕು. ಯಾವುದೇ ರೀತಿಯಾದ ತೂತುಗಳಿರಬಾರ್ದು, ಕಟ್ಟಾಗಿ ಇರಬಾರ್ದು. ಹೊಸ ಬಟ್ಟೆನೇ ಎತ್ಕೊಬೇಕು, ಹಳೆ ಬಟ್ಟೆನ ಯೂಸ್ ಮಾಡಬಾರ್ದು. ಇವಾಗ ಇದರಲ್ಲಿ 9 ಅರಿಶಿನ ಕೊಂಬು. ಈ ಅರಿಶಿನ ಕೊಂಬು ಏನು ತೂತು ಬಿದ್ದಿರಬಾರ್ದು, ಹುಳ ಗಿಳ ಬಿದ್ದಿರಬಾರ್ದು, ನೋಡಿಕೊಂಡು ತಗೊಂಡು ಬಂದಿರಬೇಕು. ಇದು 9, ಇದು 9. ಇದು ಅಷ್ಟೇ, ತೂತೇನು ಬಿದ್ದಿರಬಾರ್ದು, ನೋಡಿಕೊಂಡು ತೆಗೆದುಕೊಂಡು ಬಂದಿರಬೇಕು. ದೇವ್ರ ಕಾರ್ಯ ಅಂದರೆ ಅದು ಪವಿತ್ರವಾಗಿರಬೇಕು.
ಇಷ್ಟ ಆಯಿತು. 9 ತೊಗರಿಬೇಳೆ ಇವೆಲ್ಲ ಈ ಬಟ್ಟೆಯಲ್ಲಿ ಹಾಕಿ ಸುತ್ತಿ ರೆಡ್ ಕಲರ್ ದಾರದಲ್ಲಿ ಕಟ್ಟಬೇಕು. ನೋಡಿ, ರೆಡ್ ಕಲರ್ ದಾರ ನಾನು ತೆಗೆದುಕೊಂಡಿದ್ದೀನಿ. ಇದು ನಾನು ಕುಂಕುಮದಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಅಂಗಡಿಯಲ್ಲಿ ರೆಡ್ ಕಲರ್ ದಾರ ಸಿಗುತ್ತೆ, ಅದರಲ್ಲೂ ಕಟ್ಟಬಹುದು. ಇವೆಲ್ಲ ಈ 3 ಐಟಮ್ ಹಾಕಿ ಸುತ್ತಿ ಅದು 3 ಗಂಟಾಗಿ ಕಟ್ಟಬೇಕು. ನನಗೆ ಬಟ್ಟೆ ಸಾಕಾಗ್ತಾ ಇಲ್ಲ, ಅದಕ್ಕೆ ಮತ್ತೆ ಕಟ್ ಮಾಡ್ಕೊತಾ ಇದ್ದೀನಿ ಅಗಲವಾಗಿ. ಅದು ಉದ್ದ ಜಾಸ್ತಿ ಆಯಿತು, ಅಗಲ ಕಮ್ಮಿ ಆಯಿತು, ಅದು ಎಲ್ಲ ಹೊರ್ಗಡೆಗೆ ಬರ್ತಾ ಇತ್ತು, ಕಾಣಿಸ್ತಾ ಇತ್ತು. ಸೊ ಅದಕ್ಕೆ ನಾನು ಮತ್ತೆ ಕಟ್ ಮಾಡಿಕೊಂಡು ಇಟ್ಕೊತೀನಿ. ನೋಡಿ, ಇದು ಈ ಥರ ಗಂಟಾಗಿ ಈ ಥರ ಸುತ್ತಿ, ಇದು ಗೋಧೂಳಿ ಮುಹೂರ್ತದಲ್ಲಿ ಮಾಡಬೇಕು. ಗೋಧೂಳಿ ಮುಹೂರ್ತ ಅಂದರೆ ಸಂಜೆ 5 ಗಂಟೆಯಿಂದ 7 ಗಂಟೆವರೆಗೂ ಇರುತ್ತೆ. ಇದನ್ನು 3 ಗಂಟೆ ಆಗಬೇಕು. 1, 2, 3, ಇಲ್ಲಿ 3 ಗಂಟೆ ಆಗಬೇಕು. ಇದು ನಮ್ಮ ಮನೆಯಲ್ಲಿ ಹಣಕಾಸಿನ ತೊಂದರೆ ಇದ್ದರೆ, ನೆಗೆಟಿವ್ ಎನರ್ಜಿ ಇದ್ದರೆ ಅದಕ್ಕೆ ಇದು ತುಂಬ ಒಳ್ಳೆ ಪರಿಹಾರ. 2 ಗಂಟೆ, 3. ಇದು ಅಮ್ಮನವ್ರದ್ದು, ಆದ್ದರಿಂದ ಇದು ಮಂಗಳವಾರ, ಶುಕ್ರವಾರ, ಸೋಮವಾರ ಮಾಡ್ಬೋದು. ನೋಡಿ, ಮಾಡುವಾಗ ಮನಸ್ಸಲ್ಲಿ ಅಂದ್ಕೊಳ್ಳಿ, ನಮ್ಮನೇಲಿರೋ ಕೆಟ್ಟದೆಲ್ಲ ಹೊರ್ಟೋಯ್ತು, ನಮ್ಮನೇಲಿರೋ ಕೆಟ್ಟದೆಲ್ಲ ಹೊರ್ಟೋಯ್ತು. ಇವಾಗ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು.
ಇಷ್ಟಾದ್ಮೇಲೆ ಅಮ್ಮನವ್ರದ್ದು ಯಾವುದಾದ್ರೂ ಒಂದು ಮಂತ್ರ ಜಪಿಸ್ಬೇಕು. ಯಾವುದಾದ್ರೂ ಆಗ್ಬೋದು, ಲಕ್ಷ್ಮೀದ ದೇವ್ರದ್ದಾಗಿರ್ಬೋದು, ದುರ್ಗೆ ಮಾತೆದಾಗಿರ್ಬೋದು, ಚಾಮುಂಡಿದಾಗಿರ್ಬೋದು, ಲಲಿತಾ ಸಹಸ್ರನಾಮಾವಳಿ ಆಗಿರ್ಬೋದು, ಮಹಾಲಕ್ಷ್ಮಿ ಸಹಸ್ರನಾಮಾವಳಿ ಆಗಿರ್ಬೋದು. ಇದು ಹಣಕಾಸಿನ ತೊಂದರೆಗೆ ತುಂಬ ಒಳ್ಳೆಯದು. ಇಷ್ಟೆಲ್ಲ ಆದಮೇಲೆ ಮಂತ್ರ ಜಪಿಸಿದ್ಮೇಲೆ ಈ ಗಂಟು 30 ದಿವಸ ಆದಮೇಲೆ ಎತ್ಕೊಂಡೋಗಿ ಒಂದು ಗಿಡದ ಬುಡ ಇರುತ್ತೆ ಬೇರು, ಅಲ್ಲಿ ಹಾಕಿ ಊತಿ ಇಟ್ಬಿಡಬೇಕು. ಇಲ್ಲಾಂದರೆ ನಮ್ಮ ಮನೆಗೆ ಇವಾಗ ನಮ್ಮ ಕಡೆ ಎಲ್ಲ ಮರ ಗಿಡ ಅದೆಲ್ಲ ಸಿಗೋದಿಲ್ಲ ಅಂದ್ಕೊಳ್ಳಿ. ಆಗ ನಮ್ಮ ಮನೇಲಿ ಪಾಟ್ಗಳಿರುತ್ತೆ ನೋಡಿ, ಆ ಪಾಟ್ಗಳ ಒಳಗಡೆ ಆ ಗಂಟನ್ನು 30 ದಿವಸ ಆವತ್ತು 30ನೇ ದಿವಸದ್ದು ದಿನ ಎತ್ಕೊಂಡೋಗಿ ಆ ಪಾಟ್ನಲ್ಲಿ ಹಾಕಿ ಮಣ್ಣು ಮುಚ್ಚಿ ಇಕ್ಬಿಟ್ರೆ ಸಾಕು. ನಮ್ಮನೇಲಿರೋ ನೆಗೆಟಿವ್ ಎನರ್ಜಿ, ನಮ್ಮನೇಲಿರೋ ಹಣಕಾಸಿನ ತೊಂದರೆ ಎಲ್ಲ ಹೋಗುತ್ತೆ. ಅದು ಪಾಟ್ಗೆ ಹಾಕುವಾಗ ನಮ್ಮನೇಲಿರೋ ನೆಗೆಟಿವ್ ಎನರ್ಜಿ ಹೋಯಿತು, ನಮ್ಮನೇಲಿರೋ ದರಿದ್ರ ಹೋಯಿತು, ನಮ್ಮನೇಲಿರೋ ದರಿದ್ರ ಹೊರ್ಟೋಯ್ತು ಅಂತ ಮನಸ್ಸಲ್ಲಿ ಅಂದ್ಕೊಂಡು ಹೋಗಿ ಹಾಕಬೇಕು. ಏನಾದರೂ ಒಂದು ಮಂತ್ರ ಜಪಿಸ್ಬೇಕು. ಇವಾಗ ನಾನೊಂದು ಮಂತ್ರ ಜಪಿಸ್ತೀನಿ. ಓಂ ಶ್ರೀ ಮಹಾದುರ್ಗಾಯೇ ನಮಃ, ಓಂ ಶ್ರೀ ಮಹಾದುರ್ಗಾಯೇ ನಮಃ. ಇದನ್ನು 33 ಬಾರಿ ಜಪಿಸ್ಬೋದು, 108 ಬಾರಿ ಜಪಿಸ್ಬೋದು. ಆದರೆ ನಾವು ಕೆಳಗಡೆ ಕೂತ್ಕೊಳ್ಳೋ ಹಾಗಿಲ್ಲ. ಏನಾದರೂ ಒಂದು ಬಟ್ಟೆ ಹಾಸ್ಕೊಂಡು ಇಲ್ಲ ಚೇರ್ ಮೇಲೆ ಕೂತ್ಕೊಂಡು ಮಂತ್ರಗಳನ್ನ ಓದಬೇಕು. ಈ ಥರ ಮಾಡಿ ನೋಡಿ. ನಿಮ್ಮ ಮನೆಗೆ ಹಣಕಾಸಿನ ತೊಂದರೆ ಇದ್ದರೆ, ಆರೋಗ್ಯದ ಸಮಸ್ಯೆ ಇದ್ದರೆ ಈ ಥರದ್ದೆಲ್ಲ ಹೋಗುತ್ತೆ.